ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ಗೆ ಸ್ವಾಗತ. Bigg boss ಮುಗಿತಾ ಬರ್ತಿದ್ದಂತೆ ಹತ್ತಾರು ಸುದ್ದಿ ಹರಿದಾಡೋದಕ್ಕೆ ಶುರುವಾಗ್ತಾ ಇದೆ. ಇದು ಈ ಸೀಸನ್ನಲ್ಲಿ ಮಾತ್ರ ಅಲ್ಲ, ಕಳೆದ ಮೂರ್ನಾಲ್ಕು ಸೀಸನ್ನಿಂದಲೂ ಹೀಗೆ ಆಗ್ತಾ ಇದೆ. ಫೈನಲ್ಗೆ ಹೋಗೋ ಒಂದಿಷ್ಟು ಕಂಟೆಸ್ಟೆಂಟ್ಗಳ ವಿಷಯದಲ್ಲಿ ಕೆಟ್ಟ ಕೆಟ್ಟದಾಗಿ ಟ್ರೋಲ್ ಶುರುವಾಗುತ್ತೆ. ಅದು ನಿಜಕ್ಕೂ ಅವರ ಹೇಟರ್ಸ್ಗಳ ಅಥವಾ ಪ್ರತಿನಿಧಿಗಳ ಅಭಿಮಾನಿಗಳೇ ಈ ರೀತಿಯ ಕೆಟ್ಟ ಸುದ್ದಿ ಹಬ್ಬಿಸ್ತಿದಾರ ಗೊತ್ತಿಲ್ಲ. ಈ ಬಾರಿ ನಟಿ bhavya gowda ಬಗ್ಗೆ ಕೆಟ್ಟದಾಗಿ ಟ್ರೋಲ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಅದರಲ್ಲೂ ನಾನಾ ರೀತಿಯ ಹೆಸರು ಕೊಡ್ತಿದ್ದಾರೆ. ಬಕೆಟ್ ಭವ್ಯ, ಮೋಸಗಾತಿ ಭವ್ಯ, ದುರಹಂಕಾರಿ ಭವ್ಯ ಅಂತೆಲ್ಲ ಕರೀತಿದ್ದಾರೆ. ನಾವೀಗ ಹೇಳಿದ್ದು ತೀರಾ ಕಮ್ಮಿ ಆಯ್ತು. ಇದಕ್ಕಿಂತಲೂ ಕೆಟ್ಟ ಕೆಟ್ಟದಾಗಿ ಒಂದಿಷ್ಟು ಮಂದಿ ಕಮೆಂಟ್ ಮಾಡ್ತಿದ್ದಾರೆ. ಭವ್ಯ ಏನೇ ಮಾಡಿರ್ಲಿ, ಏನೇ ತಪ್ಪು ಮಾಡಿರ್ಲಿ, ಆದ್ರೆ ಅವರೊಬ್ರು ಹೆಣ್ಮಗಳು, ಅವರಿಗೂ ಒಂದು ಬದುಕಿದೆ, ಅವರಿಗೂ ಒಂದು ಫ್ಯಾಮಿಲಿ ಇದೆ ಅನ್ನೋದನ್ನ ಮರೆತು ಕಮೆಂಟ್ ಮಾಡೋದಿದೆಯಲ್ಲ, ಅವರವರ ವ್ಯಕ್ತಿತ್ವವನ್ನ ತೋರಿಸುತ್ತೆ. ಭವ್ಯ ಮೋಸ ಮಾಡಿದ್ದಾರೆ ಅಂದ್ರೆ ಅದಕ್ಕೆ ತಕ್ಕ ಪ್ರತಿಫಲ ತಗೋತಾರೆ. ಹಾಗಂತ ತೀರಾ ಕೆಳಮಟ್ಟಕ್ಕೆ ಇಳಿದು ಮಾತನಾಡೋದಿದೆಯಲ್ಲ, ಅದಕ್ಕಿಂತ ಅಸಹ್ಯ ಇನ್ನೊಂದಿಲ್ಲ. ನಾವೀಗ bhavya gowda ಬಗ್ಗೆ ಮಾತನಾಡ್ತಿದೀವಿ ಅಂದ ಮಾತ್ರಕ್ಕೆ ನಾವೇನು bhavya gowda ಫ್ಯಾನ್ಸು ಅಲ್ಲ, ಪೇಯ್ಡ್ ಪ್ರಮೋಷನು ಅಲ್ಲ. ಒಬ್ಬ ಹೆಣ್ಣುಮಗಳ ಬಗ್ಗೆ ತೀರಾ ಕೆಟ್ಟದಾಗಿ ಮಾತನಾಡ್ತಿದ್ದಾರೆ ಅನ್ನೋ ಕಾರಣಕ್ಕೆ ಇದನ್ನ ಹೇಳಿದ್ದಷ್ಟೇ. ನಾವೀಗ ಹೇಳೋಕೆ ಬಂದಿರೋ ವಿಷಯ ಇದಲ್ಲ, ಬೇರೆನೇ ಇದೆ. ನಟಿ bhavya gowda ಅಕ್ಕ Bigg boss ಮನೆಗೆ ಹೋಗಿ ಬಂದ ಮೇಲೆ ತಂಗಿ ಸರಿಯಾಗಿಲ್ಲ ಅಂತ ಒಂದಿಷ್ಟು ಮಂದಿ ಎಗರೆಗರಿ ಬೀಳ್ತಿದ್ದಾರೆ. ಭವ್ಯ ಬದಲಾಗೋ ಮಗಳೇ ಅಲ್ಲ, ಅದು ಅಕ್ಕ ಹೇಳಿದ್ರು ಅಷ್ಟೇ, ಅಮ್ಮ ಹೇಳಿದ್ರು ಅಷ್ಟೇ ಅಂತ ನೆಗೆಟಿವ್ ಟ್ರೋಲ್ ಶುರು ಮಾಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, bhavya gowda ನಿಜಕ್ಕೂ ಟಫೆಸ್ಟ್ ಕಂಟೆಸ್ಟೆಂಟ್. ಅವರ ಮುಂದೆ ನಿಂತು ಗೆಲ್ಲೋದು ಅಷ್ಟು ಈಸಿ ಅಲ್ಲ ಅನ್ನೋ Bigg boss ಮನೆಯಲ್ಲಿರೋ ಹುಡುಗರಿಗೂ ಗೊತ್ತಿದೆ. ಕಳೆದ ಸೀಸನ್ನಲ್ಲಿ ಸಂಗೀತ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ರು. ಆ ನಂತರದ ಸ್ಥಾನದಲ್ಲಿ ಭವ್ಯನೇ ಅನ್ಸುತ್ತೆ. ಕಳೆದ ಸೀಸನ್ನಲ್ಲಿ ಸಂಗೀತಾರನ್ನ ಸಿಂಹಿಣಿ ಅಂತ ಕರಿತಾ ಇದ್ದಿದ್ದೆ ಅವರಲ್ಲಿದ್ದ ಜೋಶ್ಗೆ, ಟಾಸ್ಕ್ನಲ್ಲಿ ತೋರಿಸ್ತಾ ಇದ್ದ ಕೆಪಾಸಿಟಿಗೆ, ಅದರಲ್ಲೂ ಯಾರಿಗೂ ಕ್ಯಾರೆ ಅನ್ನದ ಕ್ಯಾರೆಕ್ಟರ್ಗೆ. ಈ ಬಾರಿಯೂ ಭವ್ಯ ಮನ್ಸ್ ಮಾಡಿದ್ರೆ ಮತ್ತೊಬ್ಬ ಸಿಂಹಿಣಿ ಆಗಬಹುದಿತ್ತು. ಆದ್ರೆ ಭವ್ಯ ಸಿಂಹಿಣಿ ಆಗೋ ಬದಲು ತ್ರಿವಿಕ್ರಮ್ ಹಿಂದೆ ಸುತ್ತಾಕೋದ್ರಲ್ಲೇ ಕಾಲ ಕಳೀತಿದ್ದಾರೆ. ಭವ್ಯ ಟೂ ಗುಡ್. ಭವ್ಯ ಆಟದ ಬಗ್ಗೆ ಮಾತಿಲ್ಲ. ಭವ್ಯ ಹಾಗೂ ತ್ರಿವಿಕ್ರಮ್ ಕೆಟ್ಟದಾಗಿ ನಡ್ಕೊಳ್ತಿದ್ದಾರೆ ಅಂತಾನು ಹೇಳ್ತಿಲ್ಲ. ತ್ರಿವಿಕ್ರಮ್ ಜೊತೆಗಿದ್ರೆ ಪ್ರಾಬ್ಲಮ್ ಇಲ್ಲ. ಎಲ್ಲರೂ ಯಾಕೆ ತ್ರಿವಿಕ್ರಮ್ ಜೊತೆಗಿರೋದನ್ನೇ ಇಷ್ಟು ಹೈಲೈಟ್ ಮಾಡ್ತಿದ್ದಾರೆ ಅಂತ ಯಾರಾದ್ರೂ ಪ್ರಶ್ನೆ ಮಾಡಬಹುದು. ಅದಕ್ಕೂ ಉತ್ತರ ಹೇಳ್ತೀವಿ. ಭವ್ಯ ಹಾಗೂ ತ್ರಿವಿಕ್ರಮ್ ಮಧ್ಯೆ ಅದೇನಿದೆಯೋ ಇಲ್ವೋ ನಮಗ್ ಗೊತ್ತಿಲ್ಲ. ಅವರ ಮಧ್ಯೆ ಸ್ನೇಹನೇ ಇರಬಹುದು, ಇಲ್ಲ ಪ್ರೀತಿನೇ ಇರಬಹುದು. ಈ ಬಗ್ಗೆ ಎಲ್ಲೂ ಅವರು ಓಪನ್ ಅಪ್ ಆಗಿ ಹೇಳ್ಕೊಂಡಿಲ್ಲ. ಆದ್ರೆ ಭವ್ಯ ತನ್ನ ಆಟವನ್ನ ಮರೆತು ಎಲ್ಲದಕ್ಕೂ ತ್ರಿವಿಕ್ರಮ್ ಮೇಲೆ ಡಿಪೆಂಡ್ ಆಗ್ತಿದ್ದಾರೆ. ತಮಗೆ ಇಚ್ಛಾಶಕ್ತಿಯೇ ಇಲ್ವಾ ಅನ್ನೋ ರೀತಿ ನಡೆದುಕೊಳ್ತಿದ್ದಾರೆ. ಟಾಸ್ಕ್ ಆಡೋದಿವ್ರು, ಟಾಸ್ಕ್ ಗೆಲ್ಲೋದಿವ್ರು, ಟ್ಯಾಲೆಂಟ್ ತೋರ್ಸೋದಿವ್ರು.
ಹಾಗಿದ್ಮೇಲೆ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗೋದು ಯಾಕೆ ಹೇಳಿ? ಇದನ್ನೇ ಭವ್ಯ ಅಕ್ಕ ದಿವ್ಯಾ ಕೂಡ ಹೇಳಿದ್ದು. ಆತ್ಮೀಯರೇ, 90 ದಿನದ ಬಳಿಕ Bigg boss ಮನೆಗೆ ಬಂದಿದ್ದ ದಿವ್ಯಾ ಗೌಡಗೆ ಹೊರಗಡೆ ಏನಾಗ್ತಾ ಇದೆ ಅನ್ನೋದು ಚೆನ್ನಾಗಿ ಗೊತ್ತಿತ್ತು. ತಮ್ಮ ತಂಗಿ ಬಗ್ಗೆ ಯಾವುದಕ್ಕೂ ಜನ ಕಮೆಂಟ್ ಮಾಡ್ತಿದ್ದಾರೆ ಅನ್ನೋದು ಗೊತ್ತಿತ್ತು. ಹೀಗಾಗಿ ಇದೇ ವಿಷಯವನ್ನ ಒತ್ತಿ ಹೇಳಿರೋದು, ನೀನು ಇಂಡಿಪೆಂಡೆಂಟ್ ಆಗಿ ಆಟ ಆಡು, ಎಲ್ಲದಕ್ಕೂ ತ್ರಿವಿಕ್ರಮ್ ತ್ರಿವಿಕ್ರಮ್ ಅಂತ ಹೋಗಬೇಡ ಅಂತ. ಆದ್ರೆ ಭವ್ಯ ಇದನ್ನ ಅರ್ಥ ಮಾಡ್ಕೊಳ್ಳಿಲ್ಲ ಅನ್ನಿಸ್ತಿದೆ. ಯಾಕಂದ್ರೆ ದಿವ್ಯಾ ಇಂಡಿಪೆಂಡೆಂಟ್ ಆಗಿ ಆಟ ಆಡು ಅಂದಾಗ್ಲೂ ಅದಕ್ಕೊಂದು ಸಮರ್ಥನೆ ಕೊಡ್ತಾ ಇದ್ರು. ತಾನ್ ಮಾಡಿದ್ದೇ ಸರಿ ಅನ್ನೋ ರೇಂಜ್ನಲ್ಲಿ ಸಮರ್ಥನೆ ಕೊಟ್ಕೊಳ್ತಾ ಇದ್ರು. ಅಕ್ಕಾಗಿ ಏನ್ ಹೇಳಬೇಕೋ ಅದನ್ನ ದಿವ್ಯಾ ಹೇಳ್ ಹೋಗಿದ್ದಾರೆ. ಸೀಸನ್ ಪೂರ್ತಿ ಸುದೀಪ್ ಹೇಳಿದ್ರು ತಿದ್ಕೊಳ್ಳೋದವ್ರು ಅಕ್ಕ ಹೇಳಿದ ಮಾತಿಗೆ ತಿದ್ಕೋತಾರ ಅನ್ನೋದೇ ಡೌಟ್ ಇದೆ. ಹೀಗಾಗಿ ಭವ್ಯ ಬಗ್ಗೆ ಕಮೆಂಟ್ಗಳ ಸುರಿಮಳೆ ಆಗ್ತಿರೋದು. ಭವ್ಯ ಅಕ್ಕ ಹೇಳ್ ಹೋದ್ರು ಇವ್ರು ಮಾತ್ರ ಬದಲಾಗಲ್ಲ, ತ್ರಿವಿಕ್ರಮ್ನ ಬಾಲ ಆಗಿ ಸುತ್ತಾಡೋದು ಬಿಡಲ್ಲ ಅಂತ ಕಾಲೆಳಿತಿದ್ದಾರೆ. ಅದರಲ್ಲೂ ತೀರಾ ಅತಿರೇಕಕ್ಕೆ ಹೋಗಿ ಟ್ರೋಲ್ ಮಾಡ್ತಿದ್ದಾರೆ. ಭವ್ಯ ಸೋಲ್ಬೇಕು ಅನ್ನೋ ಕ್ಯಾಂಪೇನ್ ರೀತಿ ವೈರಲ್ ಮಾಡ್ತಿದ್ದಾರೆ. ಆತ್ಮೀಯರೇ, ಈ ರೀತಿಯ ನೆಗೆಟಿವ್ ಟ್ರೋಲ್ಗಳು ಹುಟ್ಕೊಳ್ಳೋದು ಇದೇ ಮೊದಲೇನಲ್ಲ. ಈ ಹಿಂದೆ ಕಳೆದ ಸೀಸನ್ನಲ್ಲಿ ಸಂಗೀತ ವಿಷಯದಲ್ಲೂ ಇದೇ ಆಗಿತ್ತು. ಸಂಗೀತ ಬಗ್ಗೆ ಸಿಕ್ಕಾಪಟ್ಟೆ ನೆಗೆಟಿವ್ ಟ್ರೋಲ್ ಹುಟ್ಕೊಂಡಿದ್ವು. ಅದು ಕೂಡ Bigg boss ಫೈನಲ್ ಹಂತಕ್ಕೆ ಬರ್ತಿದ್ದಂತೆ ಸಂಗೀತ ಹಾಗೂ ಕಾರ್ತಿಕ್ ಮಧ್ಯೆ ಟ್ರೋಲರ್ಸ್ಗಳೇ ಜಟಾಪಟಿಗೆ ಬಿದ್ದಿದ್ರು. ಈ ಹೊತ್ತಲ್ಲಿ ಪೇಯ್ಡ್ ಟ್ರೋಲರ್ಸ್ ಬೇರೆ ಇದ್ದಾರೆ ಅನ್ನೋದು ಕೂಡ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿತ್ತು. ಹಣ ಕೊಟ್ಟು ಟ್ರೋಲ್ ಮಾಡಿಸ್ತಿದ್ದಾರೆ ಅಂತಾನೂ ಆರೋಪ ಕೇಳಿಬಂದಿತ್ತು. ಸಿಂಹಿಣಿಯಂತಿದ್ದ ಸಂಗೀತ ಮೇಲೆ ಅದೆಷ್ಟೋ ಜನ ಸವಾರಿ ಮಾಡಿದ್ರು ಸಂಗೀತ ಮಾತ್ರ ಕ್ಯಾರೆ ಅಂದಿರ್ಲಿಲ್ಲ. ಕೊನೆ ಕೊನೆಗೆ ಟ್ರೋಲರ್ಸ್ಗಳ ಹಾವಳಿ ಹೆಚ್ಚಾಗ್ತಾ ಇದ್ದಂತೆ ಅವರ ಅತ್ತಿಗೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತಾನೂ ಸಿಟ್ಟಿಗೆದ್ದಿದ್ರು. ಆದ್ರೂ ಕೂಡ ಸಂಗೀತ ಬಗ್ಗೆ ನೆಗೆಟಿವ್ ಆಗಿ ಬರ್ತಾ ಇದ್ದ ಟ್ರೋಲ್ಗಳು ಕಮ್ಮಿ ಆಗಿರ್ಲಿಲ್ಲ. ಈ ಬಾರಿ ಭವ್ಯ ವಿಷಯದಲ್ಲಿ ಇದಾಗ್ತಾ ಇದೆ. ಭವ್ಯ ಬಗ್ಗೆ ಸಿಕ್ಕಾಪಟ್ಟೆ ನೆಗೆಟಿವ್ ಟ್ರೋಲ್ಗಳು ಹುಟ್ಕೊಂಡಿದೆ. ಟಾಪ್ 5ನಲ್ಲಿ ಭವ್ಯ ಇದ್ದೇ ಇರ್ತಾರೆ ಅಂತ ಎಲ್ಲರೂ ಮಾತನಾಡ್ತಿದ್ದಂತೆ ಕಾಲೆಳೆಯೋ ಕೆಲಸವೂ ಆಗ್ತಾ ಇದೆ. ಹೀಗಾಗಿಯೇ ಭವ್ಯ ಅಕ್ಕ ರೆಬೆಲ್ ಆಗಿರೋದು. ಭವ್ಯ ವಿಷಯದಲ್ಲಿ ಮಸಾಲೆ ಹಾಕೋರಿಗೆ ಕ್ಯಾರೆ ಮಾಡಲ್ಲ ಅಂತಾನೂ ಎಚ್ಚರಿಕೆ ಕೊಟ್ಟಿರೋದು. ಆತ್ಮೀಯರೇ, ನಿಮಗೆ ಭವ್ಯ ಬಗ್ಗೆ ಏನ್ ಅನ್ಸುತ್ತೆ? ಈ ಬಾರಿ ಟಾಪ್ 5ನಲ್ಲಿ ಯಾರಿರಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.